ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಅಂಗ ಸಂಸ್ಥೆಗಳು ಮತ್ತು ಕರಾವಳಿ ಟೀಚರ್ಸ್ ಹೆಲ್ಪ್ಲೈನ್ ಧಾರವಾಡ ಇವರ ಸಹಯೋಗದೊಂದಿಗೆ ಮತ್ತು ದಿವಂಗತ ಶ್ರೀ ಮಲ್ಲಾರಗೌಡ ಎಸ್ ಪಾಟೀಲ್, ಸಂಸ್ಥಾಪಕ ಅಧ್ಯಕ್ಷರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಮತ್ತು ಮಾಜಿ ಸಚ್ ನೀರಾವರಿ ಸಚಿವರು, ಕರ್ನಾಟಕ ಸರ್ಕಾರ ಇವರ ಸ್ಮರಣಾರ್ಥವಾಗಿ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳ. ಈ ಉದ್ಯೋಗ ಮೇಳದಲ್ಲಿ ನಿರುದ್ಯೋಗಿ ಯುವಕ ಯುವತಿಯರು ಹಾಗೂ ಗ್ರಾಮೀಣ ಭಾಗದ ಅನೇಕ ಯುವಕರು ಈ ಒಂದು ಉದ್ಯೋಗ ಮೇಳದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಉದ್ಯೋಗಾಕಾಂಕ್ಷಿಗಳ ಯುವಕ ಯುವತಿಯರಿಗೆ ನೇರ ಸಂದರ್ಶನ ಮೂಲಕ ಪ್ರತಿಷ್ಠಿತ ಶಾಲಾ ಕಾಲೇಜುಗಳು ಮತ್ತು ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಹಾಗೂ ಎಂಎನ್ಸಿ ಕಂಪನಿಗಳಲ್ಲಿ ನೇರ ನೇಮಕಾತಿ ಹೊಂದಿರುವ ಈ ಸಂದರ್ಶನ ಕಾರ್ಯಕ್ರಮ ಉದ್ಯೋಗ ಮೇಳದಲ್ಲಿ A S N S S Group of Institute, I C I C I Bank, Axis Bank, Karavali Teachers Helpline, Youth Faith, Job Junction, Optimum Man Power, Sangam Sugars, Media Buddy, H R ಹೀಗೆ ಅನೇಕ ಕಂಪನಿಗಳು ಇಲ್ಲಿ ಆಗಮಿಸಿದ್ದವು.
ಗೋವರ್ಧನಾಯ ಗೋಪಗೋಪಾಯ ಧೀಮಹಿ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಶ್ರೀಗಣೇಶ ಶ್ರೀಗಣೇಶಾಯ ಧೀಮಹಿ.
ಈ ಕಂಪನಿಯ ಎಚ್ ಆರ್ ಮತ್ತು ಪ್ರಮುಖರು ಆಗಮಿಸಿ ಉದ್ಯೋಗ ಮೇಳದಲ್ಲಿ ಇಂಟರ್ವ್ಯೂಗಳನ್ನು ತೆಗೆದುಕೊಂಡು ನೇರ ಸಂದರ್ಶನದಲ್ಲಿ ಅವಕಾಶ ಮಾಡಿಕೊಟ್ಟರು.
ಕಾರ್ನಾಡಿ ರಮಣರು ಇದೀಗ ಪೂಜ್ಯ ಸಜ್ಜನರ ಹೃದಯಗಳನ್ನ ಸ್ವಾಗತ ಭಾಷಣ ಮತ್ತು ಪ್ರಾಸ್ತಾವಿಕ ಶ್ರೀ ಎಸ್ ಡಿ ಏಕನೆ ಉಪನ್ಯಾಸಕ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ಎ ಎಸ್ ಎನ್ ಎಸ್ ಶಿಕ್ಷಣ ಸಂಸ್ಥೆಯ ಚೇರ್ಮನ್ರಾದಂಥ ರಾಜೇಂದ್ರ ಪಾಟೀಲ್, ವೈಸ್ ಚೇರ್ಮನ್ರಾದಂಥ ಕುನಾಲ್ ರಾಜುಗೌಡ ಎಸ್ ಪಾಟೀಲ್, ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಎಸ್ ಎಸ್ ಪಾಟೀಲ್ ಹಾಗೂ ಶಿಕ್ಷಣ ಸಂಸ್ಥೆಯ ದಿಗ್ದರ್ಶಕರು ಈ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದರು. ಮೊದಲಿಗೆ ವೈ ಡಿ ಏಕಣೆ ಉಪನ್ಯಾಸಕರು ಸ್ವಾಗತಿಸಿದರು. ಡಾಕ್ಟರ್ ಗಿರೀಶ್ ಕುಲಕರ್ಣಿ ಇವರು ವಂದಿಸಿದರು. ಉದ್ಯೋಗ ಮೇಳ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತ್ತು. TEJ PRABHU NEWS, Sankeshwar.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि।
ಇರ್ತಕ್ಕಂಥ ಮುಖ್ಯ ಉದ್ದೇಶ ಅಂದ್ರೆ, ಇವತ್ತಿನ ಭಾರತದಲ್ಲಿ ಪ್ರಮುಖವಾಗಿ ಮತ್ತು ಪ್ರಪ್ರಥಮವಾಗಿರ್ತಕ್ಕಂಥ ಸಮಸ್ಯೆ ಅಂದ್ರೆ ಉದ್ಯೋಗ.
ಎಲ್ಲ ವ್ಯಕ್ತಿಗಳಿಗೆ ಅವರು ಶಿಕ್ಷಣ ಪಡೆದಂತಹ ಸ್ಕಿಲ್ ವರ್ಕ್ ಇರ್ಬೋದು, ಅನ್ಸ್ಕಿಲ್ಡ್ ವರ್ಕರ್ ಇರ್ಬೋದು, ಎಲ್ಲರಿಗೂ ಉದ್ಯೋಗವನ್ನು ನೀಡುವುದು ಒಂದು ಮುಖ್ಯ ಉದ್ದೇಶ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ನಾವೊಂದು ಸನ್ಮಾನ್ಯ ಮಲ್ಲಾರಗೌಡ ಪಾಟೀಲ್ ಅವರು ಇರುವಾಗ ಕೂಡ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಉದ್ಯೋಗ ಕೊಡುವಂತ ನಿಟ್ಟಿನಲ್ಲಿ ಪ್ರತಿ ತಿಂಗಳ ಅವರು ಇಂಟರ್ವ್ಯೂಗಳನ್ನು ಕಂಡಕ್ಟ್ ಮಾಡ್ತಾ ಇದ್ರು.
ಅದ್ರ ಒಂದು ಇಂಟರ್ವ್ಯೂ ಫೇಸ್ ಮಾಡಿದ್ರೆ ನಿಮ್ಗೊಂದು ಧೈರ್ಯ ಬರ್ತದೆ. ಮತ್ತೆ ಇಂಟರ್ವ್ಯೂ ಫೇಸ್ ಮಾಡುವಂಥ ಧೈರ್ಯ, ಮನೋಬಲ ಹೆಚ್ಚಾಗ್ತದೆ. ಮನೋಬಲ ಕುಗ್ಗಿಸ್ಕೊಂಡು ಇದು ಭಾಳ ಜನ ನೋಡ್ತಾನೆ, ನಾ ಮೋದಿ ಮೇಲೆಲ್ಲ ಟೆನ್ಷನ್ ಮಾಡ್ಕೊಂಡಿರು. ಏನು ಟೆನ್ಷನ್ ಮಾಡ್ಕೋ ಅವಶ್ಯಕತೆ ಇಲ್ಲ. ಅವರು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ನಿಮ್ಮ ವೈಯಕ್ತಿಕ ನಡೆದು ಬಂದದ ಬಗ್ಗೆ ಏನ ಕ್ವಶನ್ ಕೇಳ್ತಾರಲ್ಲ, ಧೈರ್ಯದಿಂದ ನಿಮ್ಗಿದ್ದ ಗೊತ್ತಿದ್ದ ಭಾಷೆಯಲ್ಲಿ ಅಥವಾ ಅವರಿಗೆ ಬೇಕಾಗಿರುವ ಭಾಷೆಯ ಎಷ್ಟು ಪ್ರವೀಣರಿದ್ದೀರಿ ನೀವು ಅದ್ರಾಗ ಅನ್ನುವಂಥ ಒಂದು ಸಂದರ್ಶನವನ್ನು ಮಾಡ್ತಾರೆ. ಧೈರ್ಯದಿಂದ ಆ ಒಂದು ಸಂದರ್ಶನವನ್ನು ಎದುರಿಸಿ.
ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಸಂಕೇಶ್ವರ ಹಾಗೂ ಕರಾವಳಿ ಟೀಚರ್ಸ್ ಹೆಲ್ಪ್ಲೈನ್ ಸಂಸ್ಥೆಗಳ ಒಂದು ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳ ಇದು. ಇಲ್ಲಿ ಏಳ್ನೂರಕ್ಕೂ ಹೆಚ್ಚು ಅಧಿಕ ಅಭ್ಯರ್ಥಿಗಳು ಇವತ್ತಿನ ದಿನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಆಗಿರ್ಬೋದು ಮತ್ತು ಬೆಂಗಳೂರು ಎಂ ಎನ್ ಸಿ ಕಂಪನಿಗಳ ಒಂದು ಸಹಯೋಗದಲ್ಲಿ ಇಲ್ಲಿ ಉದ್ಯೋಗ ಮೇಳ ಜರುಗ್ತಾ ಇದೆ. ಇಲ್ಲಿ ನಾವು ಇವತ್ತು ಮುನ್ನೂರಕ್ಕೂ ಅಧಿಕ ಅಭ್ಯರ್ಥಿಗಳಿಗೆ ನೇರವಾಗಿ ನಾವು ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಚೇರ್ಮನ್ ಆದಂಥ ದಿವಂಗತ ಮಲ್ಲಾರಗೌಡ ಎಸ್ ಪಾಟೀಲ್ ಸರ್ ಅವರ ಒಂದು ಸ್ಮರಣಾತ್ಮಕವಾಗಿ ಹಮ್ಮಿಕೊಳ್ಳಲಾದಂಥ ಈ ಒಂದು ಉದ್ಯೋಗ ಮೇಳಕ್ಕೆ ದಿನಾಂಕ ಹತ್ತು ಒಂದು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಹಳಷ್ಟು ಜನ, ಅಂದರೆ ಸುಮಾರು ಏಳ್ನೂರಿಂದ ಏಳ್ನೂರ ಐವತ್ತು ಜನ ಸಂಕೇಶ್ವರ ಪಟ್ಟಣ ಸಮೀಪ ಇರುವಂಥ ಎಲ್ಲ ಗ್ರಾಮೀಣ ಅಭ್ಯರ್ಥಿಗಳು ಬಂದು ಇಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ಕಂಡುಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಬಹಳಷ್ಟು ವ್ಯವಸ್ಥಿತವಾಗಿ ನಡೆದು ನಡೆಸಿಕೊಟ್ಟಿದ್ದರಿಂದ ತಮ್ಮೆಲ್ಲರಿಗೂ ಸಹ ಮನಪೂರ್ವಕವಾದಂಥ ಅಭಿನಂದನೆಗಳನ್ನು ನಮ್ಮ ಶಿಕ್ಷಣ ಸಂಸ್ಥೆಯ ಮೂಲಕ ನಾನು ಸಲ್ಲಿಸುತ್ತೇನೆ.
ಉದ್ಯೋಗ ಮೇಳ ಅಂತ ಹೇಳಿ ನಾವು ಜಾಬ್ಗೋಸ್ಕರ ಬಂದಿದ್ದೇವೆ. ಇಲ್ಲಿ ಎಮ್ ಎನ್ ಸಿ ಕಂಪನಿ ಮತ್ತು ಬ್ಯಾಂಕಿಂಗಲ್ಲಿ, ಟೀಚಿಂಗಲ್ಲಿ, ನಾನ್ ಟೀಚಿಂಗ್ ಸ್ಟಾಫಲ್ಲಿ ಎಲ್ಲದರಲ್ಲೂ ಕರೆದಿದ್ದಾರೆ. ಅದು ನಮ್ಗೆ ಹೆಲ್ಪ್ ಆಗುತ್ತೆ. ಡಿಗ್ರಿಯಿಂದ ಎಸ್ ಎಸ್ ಎಲ್ ಸಿ ಇಟ್ಕೊಂಡು ಎಲ್ಲನೂ ಕರೆದಿದ್ದಾರೆ. ನಾವೆಲ್ಲ ಎಲ್ಲ ಕಡೆನೂ ಕೊಟ್ಟಿದ್ದೀವಿ. ಡಿಗ್ರಿ ಮೇಲೂ ಕೊಟ್ಟಿದ್ದೀವಿ, ಪಿ ಯು ಸಿ ಮೇಲೂ ಕೊಟ್ಟಿದ್ದೀವಿ, ಪಿ ಜಿ ಮೇಲೂ ಕೊಟ್ಟಿದ್ದೀವಿ. ಇದು ಲೋಕಲ್ ಇರೋರ್ಗೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಮಾಡಿದ್ದಾರೆ ಉದ್ಯೋಗ ಮೇಳ. ಚೆನ್ನಾಗಿ ಸಿಸ್ಟಮ್ ಚೆನ್ನಾಗಿಟ್ಟಿದ್ದಾರೆ. ಎಲ್ಲ ಕಡೆನೂ ಸಪ್ರೇಟ್ ಸಪ್ರೇಟ್ ಕಾಲಮ್ ಹಾಕಿ ಕೊಟ್ಟಿದ್ದಾರಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಈ ದಿನಾಂಕದಂದು ಇಲ್ಲಿ ಶಂಕೇಶ್ವರಲ್ಲಿ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿರ್ತೇವೆ. ನಾವು ಉದ್ಯೋಗ ಸಲುವಾಗಿ ಒಂದು ಈ ಎಲ್ಲ ಆಕ್ಸಿಸ್ ಬ್ಯಾಂಕ್ ಆಗಲಿ, I C I C bank ಆಗಲಿ, ಎಮ್ ಎನ್ ಸಿ ಕಂಪ್ನಿಗಳಾಗಲಿ ಇಲ್ಲಿ ಸಹಕರಿಸಲು, ನಮಗೆ ಇಂಟರ್ವ್ಯೂ ಕೊಡಲು ಮುಕ್ತ ಅವಕಾಶ ನೀಡಿವೆ. ಹಾಗೂ ನಾವು ನಮ್ಮ ಒಂದು ಉದ್ಯೋಗವನ್ನು ಇಲ್ಲಿ ನಾವು ನೆರವೇರಿಸ್ಕೊಳ್ತೇವೆ ಅಂತ ಈ ಮೂಲಕ ಒಂದು ನಮಗೆಲ್ಲರಿಗೆ ಆಸ್ಪದ ಮಾಡಿಕೊಟ್ಟಂತಹ ಈ ಸಂಸ್ಥೆ, ಇನ್ಸ್ಟಿಟ್ಯೂಟ್ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದ ಹೇಳ್ತಾ, ನಮಗೆ ಈ ಒಂದು ಸದಾವಕಾಶವನ್ನು ಕೊಟ್ಟಿದ್ದಕ್ಕೆ ಪುನಃ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಧನ್ಯವಾದವನ್ನು ಹೇಳ್ತೀನಿ.
ಇವತ್ತು ಆ, ಆದ್ಯಶ್ರೀ ನಿಜಲಿಂಗೇಶ್ವರ ಸಂಸ್ಥೆಯಲ್ಲಿ ಉದ್ಯೋಗ ಮೇಳವನ್ನ ಆರ್ಗನೈಸ್ ಮಾಡಿದ್ದಾರೆ. ನಾವು ಎಷ್ಟು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಉದ್ಯೋಗ ಮೇಳವನ್ನ ಮಾಡ್ತೀವಿ. ಓಕೆ, ಬೆಳಗಾವಿ ಜಿಲ್ಲೆಯಲ್ಲಿ.